ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಪಟ್ಟಣದ ಓಂ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಬಿಜಿ ಬೆಲ್ಲದ್ ಶಿಕ್ಷಣ ಮತ್ತು ಸಮಾಜ ಸೇವಾ ಸಂಸ್ಥೆಯಿಂದ ಸರಕಾರಿ ಮತ್ತು ಖಾಸಗಿ ಶಾಲೆಗಳಿಗೆ ಎರಡನೇ ಕಂತಿನ ಇಪ್ಪತ್ತೈದು ಇಂಟರಾಕ್ಟಿವ್ ಬೋರ್ಡ್ ವಿತರಣಾ ಕಾರ್ಯಕ್ರಮಕ್ಕೆ ಚಿಕ್ಕೋಡಿಯ ಸಂಪಾದನಾ ಸ್ವಾಮೀಜಿ, ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಉದ್ಯಮಿ Mahesh Bellada, ಸುರೇಶ್ ಬೆಲ್ಲದ್ ಸೇರಿದಂತೆ ಹಲವು ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರದಲ್ಲಿ ಶಾಲಾ ಆವರಣದಲ್ಲಿ ಇರಿಸಲಾಗಿದ್ದ ಇಂಟರಾಕ್ಟಿವ್ ಬೋರ್ಡ್ಗಳನ್ನು ಚಿಕ್ಕೋಡಿ, ನಿಪ್ಪಾಣಿ, ಹುಕ್ಕೇರಿ ಹಾಗೂ ರಾಯಬಾಗ ತಾಲೂಕಿನ ವಿವಿಧ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳಿಗೆ ವಿತರಣೆ ಮಾಡಲಾಯಿತು. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಇಂಟರಾಕ್ಟಿವ್ ಬೋರ್ಡ್ಗಳನ್ನು ಸ್ವೀಕರಿಸಿದ ಶಾಲಾ ಶಿಕ್ಷಕರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಉದ್ಯಮಿ Mahesh Bellada ಅವರ ದಾನ ಧರ್ಮದ ಗುಣವನ್ನ ಕೊಂಡಾಡಿದರು.
ತರಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ ಮಹೇಶನವರು. ಕೇವಲ ಅದು ಸಿ ಬಿ ಎಸ್ ಸಿ ಅವ್ರ ಮಕ್ಕಳಿಗೆ ಅಷ್ಟೇ ಅಲ್ಲ, ನಮ್ಮ ಚಿಕ್ಕೋಡಿ ಸೆಕ್ಷನಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಬಂದರೆ ಅವ್ರ ವ್ಯವಸ್ಥೆ ಮಾಡಿಕೊಡ್ತೀನಿ. ಆ ಒಂದು ಶಿಕ್ಷಣ ಆ ಹಳ್ಳಿಯಲ್ಲಿರ್ತಕ್ಕಂಥ ಮಗುವಿಗೆ ಸಿಗಬೇಕು ಅಂತಕ್ಕಂಥ ಒಂದು ಆದರ್ಶವಾದಂಥ ಒಂದು ವಿಚಾರವನ್ನು ಮಹೇಶನ್ನು ಇಟ್ಟುಕೊಂಡಿದ್ದಾರೆ. ಅದಕ್ಕೆಲ್ಲ ನಾವು ಎಲ್ಲ ಶಿಕ್ಷಕರು ಕೂಡ ಅದಕ್ಕೆ ಸಹಕಾರ ಕೊಡ್ತೀವಿ. ಮಕ್ಕಳನ್ನ ಕರ್ಕೊಂಡು ಬಂದು ಆ ಟೆಲಿಸ್ಕೋಪ್ ಇರ್ಬೋದು, ಸುಸಜ್ಜಿತವಾದಂಥ ಮ್ಯಾಥ್ಸ್ ಮತ್ತು ಸೈನ್ಸ್ ಲ್ಯಾಬ್ ಇರ್ಬೋದು, ಅವುಗಳೆಲ್ಲ ಪ್ರತಿಯೊಂದು ಕನ್ನಡ ಮೀಡಿಯಮ್ ಓದಂಥ ಮಕ್ಕಳಿಗೆ ಸಿಗಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಯಾರ್ದಂದರೆ ಆ ಮಹೇಶನ ಬೆಲ್ಲದವರು. ಅದಕ್ಕೆ ಇವತ್ತು ನಾವೆಲ್ಲ ನಮ್ಮ ಹುಕ್ಕೇರಿ ಇರ್ಬೋದು, ರಾಯಬಾಗ್ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಎಲ್ಲ ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರು, ಆ ಎಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು, ಎಸ್ ಡಿ ಎಂ ಸಿ ಸದಸ್ಯರು, ಅವರಿಗೆ ನಾವು ಶಿರವಾಗಿ ನಾವು ಅವರ ಋಣದೊಳಗೆ ಇದ್ದೇವೆ ಅಂತ ಹೇಳ್ತಾ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಸಂಘಟಕರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಅನುಭವವನ್ನು ಹಂಚಿಕೊಳ್ಳೋದಕ್ಕೆ ನನ್ನ ಅವಕಾಶ ಕೊಟ್ಟೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.
ಕಾರ್ಯಕ್ರಮ ಉದ್ದೇಶಿಸಿ ಕಬ್ಬೂರಿನ ಬಿಜಿ ಬೆಲ್ಲದ್ ಶಿಕ್ಷಣ ಮತ್ತು ಸಮಾಜ ಸೇವಾ ಸಂಸ್ಥೆಯ ಅಧ್ಯಕ್ಷ Mahesh Bellada ಮಾತನಾಡಿದರು.
ಡಿಜಿಟಲೀಕರಣ ಅನ್ನೋದೊಂದು ಬಹಳ ಇವತ್ತಿನ ಅವಶ್ಯಕತೆ ಇರುವಂಥ ಮಕ್ಕಳಲ್ಲಿ ಅವಶ್ಯಕತೆ ಅದು. ನೋಡಿ, ಇವಾಗ ನಿಮಗೆ ಒಂದು ಸಾವಿರ ರೂಪಾಯಿ ನೋಟು, ಎರಡು ಸಾವಿರ ರೂಪಾಯಿ ನೋಟು ಇತ್ತಲ್ವ, ಅದು ಡಿಸ್ಕಂಟಿನ್ಯೂ ಆಯಿತು. ಈಗ ಏನೋ ಬೇಕಾಗತ್ತೆ ಅಂತ ಅನಿಸುತ್ತಾ? ಅದು ಐದುನೂರು ಸಾವಿರ ರೂಪಾಯಿ ನೋಟು, ಒಂದು ಸಾವಿರ ಎರಡು ಸಾವಿರ ರೂಪಾಯಿ ನೋಟು ಅಂತ ಬೇಕಂತ ಅನಿಸುತ್ತೆ ಅದು. ಎಲ್ಲ ನೋಡಿ ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ. ಹಾಂ, ಡಿಜಿಟಲೀಕರಣ, ಇದೇ ಡಿಜಿಟಲೀಕರಣ. ಮುಂದೆ ಅಕೌಂಟ್ ಓಪನ್ ಮಾಡೋದು, ಅಕೌಂಟ್ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದು. ನೋಡಿ, ಈಗ ಒಂದು ಪಲ್ಯ ಮಾರೋರು ಸಹಿತ ಕ್ಯೂ ಆರ್ ಕೋಡ್ ಇಟ್ಕೊಂಡು ಕೂತಿದ್ದಾರೆ. ಪಲ್ಯ ಮಾರೋರು ಅಗ್ರಿ ಸ್ಮೇ ವೆರಿ ಸ್ಮಾಲ್ ವೆಂಡರ್, ಅವ್ರು ಸಹಿತ ಕ್ಯೂ ಆರ್ ಕೋಡ್ ಇಟ್ಕೊಂಡು ಕೂತಿದ್ದಾರೆ. ನೋಡಿ, ದುಡ್ಡು ಅವಶ್ಯಕತೆ ಇನ್ನು ಮುಂದೆ ಎರಡು ಮೂರು ವರ್ಷದೊಳಗೆ ಐದುನೂರು ರೂಪಾಯಿ ನೋಟನ್ನು ಡಿಸ್ಕಂಟಿನ್ಯೂ ಮಾಡ್ತಾರೆ. ಅದು ಬಂದರೆ ಬರ್ಬೋದು, ಅದು ಬಂದರೆ ಒಳ್ಳೆಯದು. ಯಾಕಂದರೆ ಭಾಳ ಡಿಜಿಟಲೀಕರಣ ಹೋಗ್ತಾ ಇದೆ ನೋಡಿ. ಈಗ ನಾನು ಮುಂಚೆ ಬೆಂಗಳೂರಿಂದ ಕಬ್ಬೂರಿಗೆ ಫೋನ್ ಮಾಡ್ಬೇಕಾದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡ್ತಿದ್ದೆ ಅವಾಗ. ಅದು ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಅದು ಕ್ವಾರ್ಟರ್ ಚಾರ್ಜು. ಆವಾಗ ಫೋನ್ ಮಾಡ್ತಿದ್ವಿ ಹನ್ನೊಂದು, ನಾನು ನನ್ನ ಹೆಂಡತಿ ಕರ್ಕೊಂಡು ಹೋಗಿ ಹನ್ನೊಂದು ಗಂಟೆಗೆ ಕ್ವಾರ್ಟರ್ ಚಾರ್ಜ್ ಇರ್ತಿತ್ತು. ನಮ್ಮ ಸ್ಯಾಲ್ರಿನೇ ಐದುನೂರು ರೂಪಾಯಿ ಇತ್ತು ಆವಾಗ. ನಾವು ಅದಕ್ಕೆ ಕ್ವಾರ್ಟರ್ ಚಾರ್ಜ್ಗೆ ಹೋಗ್ತಾ ಇದ್ವಿ. ಹನ್ನೊಂದು ಗಂಟೆಗೆ ಹೋಗಿ ಕ್ವಾರ್ಟರ್ ಚಾರ್ಜು, ಅದು ಹಲೋ ಹಲೋ ಅನ್ನೋ ಹೊಡೆದ ಗೋಕಾಕದಿಂದ ಹಿಂಗೆ ಕಬ್ಬೂರು ಕನೆಕ್ಟ್ ಮಾಡಿದ್ರೆ ಡಿಸ್ಕನೆಕ್ಟ್ ಆಗ್ತಿತ್ತು. ಆ ಸಮಾಜ ಅವ ಅವಾಗಿಂದ ಇದದು ಅದನ್ನು ಅನುಭವಿಸಿದೀನಿ, ಒಳ್ಳೇದೇನೆ ಅದು. ಬಟ್ ನೋಡಿ ಇವಾಗ ಎಲ್ಲ ಎಲ್ಲ everything is in finger tips, everything is in hand. ಎಲ್ಲನೂ ವಿಡಿಯೋ ಕಾನ್ಫರೆನ್ಸ್ ಮಾಡ್ಬೋದು. ಏನು ಎಷ್ಟು ಟೆಕ್ನಾಲಜಿ ನೋಡಿ ಎಲ್ಲ. ಇದು ಇಪ್ಪತ್ತೈದು ವರ್ಷ ಒಳಗಡೆ ಎಲ್ಲನೂ ಇದೆಲ್ಲ. ಇದು ಇನ್ನೂ ಇನ್ನೂ ಹತ್ತು ನಾವು ಈ ನಮ್ಮ ಹಳ್ಳಿ ಹುಡುಗರು ಆ ಲೆವೆಲ್ಗೆ ಹೋಗ್ಬೇಕಾದ್ರೆ ಈ ಡಿಜಿಟಲೀಕರಣ ಅವಶ್ಯನೇ. ಅದಕ್ಕೆ ನಾನು ಮುಂಚೆ ಎಲ್ಲ ಬೆಂಚ್ಗಳು ಕೊಡ್ತಾ ಇದ್ದೆ, ಬೇರೆ ಬೇರೆ ಏನೋ ಸಾಮಗ್ರಿಗಳನ್ನು ಕೊಡ್ತಾ ಇದ್ದೆ. ಏ ಇದು ಸರಿ ಹೋಗಲ್ಲ ಅಂತ ಹೇಳಿ ನಾನೇ ಎರಡು ವರ್ಷದಿಂದ ನಿರ್ಧಾರ ಮಾಡಿದೆ. ಏ ಇದು ಬೆಂಚ್ಗಳು ಯಾರಾದರೂ ಕೊಡ್ತಾರೆ, ನೀವು ನೀವು ಕೊಡ್ತೀರಾ, ಬಟ್ ಡಿಜಿಟಲೀಕರಣ ಮಾಡೋದು ಇದೊಂದು ನನಗೆ ಎರಡು ವರ್ಷದಿಂದ ನನಗೆ ಅದು ಏ ಇನ್ನು ಬೇರೆ ಇದು ನಾವು ಬರೀ ಬೆಂಚ್ ಕೊಡೋದು, ಅದನ್ನ ಕೊಡೋದು, ಇದನ್ನ ಕೊಡೋದು ಬೇಡ, ನಾನು ಇದು ಸ್ಮಾರ್ಟ್ ಬೋರ್ಡ್ ಕೊಡಬೇಕಂತ ಹೇಳಿ ಹೋದ ವರ್ಷನೇ ನಿರ್ಧಾರ ಮಾಡಿದ್ದು. ಬೇರೆದವರೆಲ್ಲ ಈಗ ಸ್ಕೂಲ್ದವ್ರು ಫೋನ್ ಮಾಡ್ತಾರೆ, ಸರ್ ನಮಗೊಂದು ಇಪ್ಪತ್ತು ಬೆಂಚ್ ಕೊಡಿ ಸರ್, ನಮಗೆ ಅದನ್ನ ಕೊಡಿ ಇದನ್ನ ಕೊಡಿ, ನಮಗೆ ವಾಟರ್ ಫಿಲ್ಟರ್ ಕೊಡಿ ಅಥವಾ ಇನ್ನೇನೋ ಕೇಳ್ತಾರೆ. ಬಟ್ ಯಾವುದಕ್ಕೂ ನಾನು ಅದಕ್ಕೆ ತಲೆ ಕೆಡಿಸ್ಕೋತಾ ಇಲ್ಲ. ನನ್ನ ನಂದು ಒಂದು ವಿಚಾರಗಳನ್ನು ಯಾಕೆ ಈ ಶಾಲೆಗಳಿಗೆ ಡಿಜಿಟಲೀಕರಣ ಆದರೆ ನೋಡಿ ಈಗೆಲ್ಲ ಟೀಚರ್ ಅದೆಲ್ಲ ಟೀಚರ್ ಮಾಡೋ ಕೆಲಸನೇ ಅದೆಲ್ಲ ಮಾಡ್ತಾ ಇದೆ. ನಿಮಗೆ ನಿಮಗೆ ಅನುಕೂಲ ಆಗ್ತಾ ಇದೆ. ಹುಡುಗರಿಗೆ ಬುದ್ಧಿಮತ್ತೆ ಇವು ತುಂಬ ಟೀಚರ್ಗಳಿಗಿಂತಲೂ ಬುದ್ಧಿಮತ್ತೆ ಹೆಚ್ಚಿದೆ ಹುಡುಗರುಗಳಿಗೆ. ಅವ್ರನ್ನ ಅದನ್ನ ನಾಳೆ ಅವ್ರು ಏನಾದ್ರು ಕ್ವಶನ್ ಕೇಳಿದ್ರೆ, ನಾ ಮೊನ್ನೆ ಒಂದು ಕ್ವಶನ್ ಕೇಳಿದ್ರೆ ನನಗೆ ನನಗೇನೂ ಹೇಳಲಿಕ್ಕಾಗಲಿಲ್ಲ, ಸುಮ್ಮನೆ ಆದ್ಬಿಟ್ಟು ಸಾ ಸೈಲೆಂಟಾಗಿ ನಿಂತುಬಿಟ್ಟೆ ನಾನು. ಒಂದು ಹುಡುಗ ಕ್ವಶನ್ ಕೇಳಿದ್ರು ಇಲ್ಲೇ ಅಲ್ಲೆಲ್ಲೂ ಸೈಲೆಂಟಾಗಿ ನಿಂತುಬಿಟ್ಟೆ. ಅಂದ್ರೆ ಅಷ್ಟು ಕ್ವಶನ್ಗಳು ಕೇಳ್ತಾ ಇದ್ದಾರೆ ಹುಡುಗರೀಗ. ಆ ಸಾಮರ್ಥ್ಯ ಟೀಚರ್ಗಳಿಗೆ ಬೇಕು. ಅದು ಟೀಚರ್ಗಳನ್ನು ಕಲಿಬೇಕು, ಹುಡುಗರನ್ನು ಕಲಿಬೇಕು. ಆ ಸಾಮರ್ಥ್ಯ ಈ ಬೋರ್ಡ್ದೊಳಗಿದೆ. ದಯವಿಟ್ಟು ಎಲ್ಲರೂ ಈ ಬೋರ್ಡನ್ನು ಎಲ್ಲ ಇಲ್ಲಿ ಟೀಚರ್ಗಳು ಇದ್ದೀರಾ, ಎಲ್ಲ ಗುರುಗಳು ಇದ್ದೀರಾ, ತುಂಬ ಚೆನ್ನಾಗಿ ಯೂಸ್ ಮಾಡಿ. ಈಗ ನಾನು ಕಬ್ಬೂರಿಗೆ ಬಂದಾಗ ನನ್ನ ಪ್ರತಿ ಎರಡು ದಿವಸ ಎಲ್ಲ ಶಾಲೆಗಳಿಗೂ ವಿಸಿಟ್ ಕೊಡ್ತಾ ಇರ್ತೀನಿ. ಎಲ್ಲ ಶಾಲೆಗಳಿಗೆ. ಮೊನ್ನೆ ಹೋದಾಗ ಜಾಗನೂರು ಶಾಲೆ, ಬೆಂಡವಾಡ ಶಾಲೆ, ಮಿರಪರಟ್ಟಿ ಶಾಲೆ, ಜೋಡಟ್ಟಿ ಶಾಲೆ, ಜಾಗನೂ ಇದು ವಿಜಯನಗರ ಶಾಲೆ, ಪದ್ಮಾವತಿ ಶಾಲೆ, ಗುಡಸ್ ಶಾಲೆ, ಎಲ್ಲ ಶಾಲೆಗೂ ವಿಸಿಟ್ ಕೊಡ್ತಾ ಇದ್ದೀನಿ. ಸಿರಗಾಂವ್ ಶಾಲೆ ಹೋದ ಮೊನ್ನೆನೇ ಹೋದ ವಾರ ಸಿರಗಾಂವ್ ಶಾಲೆಗೆ ವಿಸಿಟ್ ಕೊಟ್ಟಿರೋದು ನೋಡಿ. ನನ್ನ ಕರ್ತವ್ಯನ ಈಗ ಕಬ್ಬೂರಿಗೆ ಬಂದರೆ ನನ್ನ ಶಾಲೆನೇ ವಿಸಿಟ್ ಇರುತ್ತೆ. ಗುರುಗಳೇ ನನಗೆ ಸಂಬಂಧಿಕರು, ಅವರೇ ಅಣ್ಣ ತಮ್ಮಂದಿರು, ಅವರೇ ಗುರುಗಳು. ಆ ಥರ ನನ್ನ ಸಂಬಂಧವನ್ನು ಗುರು ಜೊತೆ ಹೊಂದ್ಕೊಳ್ತಾ ಇದ್ದೀನಿ. ಈ ಉಪಯೋಗ ನೀವು ಮಾಡ್ಕೊಳ್ಳಿ. ಇದು ಜಾಸ್ತಿ ಹುಡುಗರಿಗೆ ಆಪ್ರೇಟ್ ಮಾಡೋಕ್ಕೆ ಬಿಟ್ಬಿಡಿ, ಅವೇ ಮಾಡ್ತವೆ. ಏನು ಮೊಬೈಲ್ ಮಾಡ್ತಾರಲ್ಲ ಅವರೇ ಮಾಡ್ತಾರೆ. ಮೊಬೈಲ್ ಇಂಟ್ರಾಕ್ಟಿವ್ ಬೋರ್ಡ್ ಹುಡುಗರು ಮಾಡ್ತವೆ.
ಗುರುಗಳಿಗಿಂತಲೂ ಹೆಚ್ಚು ವಿದ್ಯಾರ್ಥಿಗಳನ್ನೇ ಯೂಸ್ ಮಾಡ್ತಾ ಇದ್ದಾರೆ ಈಗ ಅವರು. ಅವ್ರಿಗೆ ಏನು ಬೇಕಾದೆಲ್ಲ ಕಂಟೆಂಟ್ ಡೌನ್ಲೋಡ್ ಮಾಡ್ಕೋತಾರೆ, ಹೃದಯ ಬೇಕಾದ ಹೃದಯನ ಡೌನ್ಲೋಡ್ ಮಾಡ್ಕೋತಾರೆ, ಬ್ರೈನ್ ಬೇಕಾದ್ರೆ ಬ್ರೈನ್ ಡೌನ್ಲೋಡ್ ಮಾಡ್ಕೋತಾರೆ, ತಮ್ಗೆ ಏನು ಬೇಕಾದೆಲ್ಲ ಡೌನ್ಲೋಡ್ ಮಾಡ್ಕೋತಾರೆ, ಅವರೇ ನೋಡ್ತಾರೆ, ಅವರೇ ಎಂಜಾಯ್ ಮಾಡ್ತಾರೆ. ನೋಡಿ, ಈಗ ವಿಜುವಲೈಸೇಷನ್ ಈ ಈ ಕರ್ತವ್ಯ ನಾನು ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ. ಹಾಗೆ ಶಕ್ತಿ ಬಂದರೆ ಇನ್ನೂ ಜಾಸ್ತಿ, ನಿಮ್ಮ ಆಶೀರ್ವಾದ ಇತ್ತಂದರೆ, ಗುರು ಹಿರಿಯರ ಆಶೀರ್ವಾದ ಇತ್ತಂದರೆ ಮುಂದೆ ನಮ್ಮ ಕಂಪ್ನಿನೂ ದೊಡ್ಡದಾಗ್ತಾ ಇದೆ. ಈಗ ತುಮಕೂರೊಳಗೆ ಇದೇ interactive board manufacturing plant world number second plant, first ಚೈನಾದಾಗಿದೆ. ಇದೆಲ್ಲ ಚೈನಾದಾಗ ಬರೋ ಚೈನಾದಿಂದ ಬಂದಿದೆ. ಈ ಏಪ್ರಿಲ್ ಮೇದೊಳಗೆ ಅದು ಇದು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಆಗುತ್ತೆ. ಎಂಬತ್ತು ಇದು ಎಂಬತ್ತಾರು ಇಂಚು, ಅದ್ರ ಮೇಲೆ ಅದ್ರ ನಡುವಿಂದು ಎಪ್ಪತ್ತೈದು ಇಂಚು, ಅದ್ರ ಆಮೇಲೆ ಅರವತ್ತೈದು ಇಂಚು. ಇದು ಚಿಕ್ಕದು, ಯಾಕಂದರೆ ಸಾಕು ಒಂದು ರೂಮ್ದೊಳಗೆ ಒಂದು ಐವತ್ತು ಹುಡುಗರಿಗೆ ಕಾಣುವಂಥದ್ದು ಒಂದು ಅರವತ್ತೈದು ಇಂಚು. ಇದು ದೊಡ್ಡ ರೂಮ್ಗಳಿಗೆ, ಇದು ಅರೌಂಡ್ ಟೂ ಹಂಡ್ರೆಡ್ ಹುಡುಗರಿಗಿಂತ ಬೇಕಾಗಂತ. ಈ ನಮ್ಮಲ್ಲಿ ಹಳ್ಳಿ ವಾತಾವರಣದೊಳಗೆ ಒಂದು ನಲವತ್ತು ಹುಡುಗರಿಗಿದ್ದರೆ ಸಾಕಿದು, ನಲವತ್ತೈವತ್ತು ಹುಡುಗರು ಇರ್ತವೆ, ಅದಕ್ಕೆ ಅರವತ್ತೈದು ಇಂಚ್ ಸಾಕು. ಇದು ನಾನು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮಲ್ಲಿ ಇಂಡಿಯಾದೊಳಗೆ ಇದೇ ಫಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್, ಯಾರೂ ಇಲ್ಲ. ಮುಂದೆ ಬರ್ಬೋದು, ಬಟ್ ಈಗಂತೂ ನಾವು ಏಪ್ರಿಲ್ ಮೇದೊಳಗೆ ಸ್ಟಾರ್ಟ್ ಆಗ್ತದೆ. ದಾಬಸ್ಪೇಟೆ ತುಮಕೂರು ಕೇಳಿರ್ಬೋದು, ದಾಬಸ್ಪೇಟೆ ತುಮಕೂರು ಒಳಗೆ ಅಲ್ಲಿ ಎಲ್ಲ ಆಟೋಮೈಸೇಷನ್ನು. ಯಾರೂ ಇಲ್ಲಿ ಜನ ಏಳ್ನೂರ ಐವತ್ತು ಜನರನ್ನ ಅಪಾಯಿಂಟ್ ಮಾಡ್ತಾ ಇದ್ದೀವಿ. ಆರುನೂರು ಜನ ಕೆಲಸಗಾರ ಬೇಕು, ಬಟ್ ಎಲ್ಲ ರೋಬೋಟಿಕ್ ಯೂಸ್ ಮಾಡ್ತಾ ಇದ್ದೀವಿ. ಯಾಕೆ ರೋಬೋಟಿಕ್ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ, ಒಂದು ಇಪ್ಪತ್ತೆರಡು ರೋಬೋಟ್ ಯೂಸ್ ಮಾಡ್ತಾ ಇದ್ದೀವಿ. ಇದು ಹೆವಿ ವೇಟು, ಎತ್ತಲಿಕ್ಕಾಗಲ್ಲ. ಅದು ನೂರ ಹತ್ತು ಕೆ ಜಿ. ಅದು ನೂರ ಹತ್ತು ಕೆ ಜಿ ನೀವು ಒಬ್ಬ ಮನುಷ್ಯ ಒಂದು ನಾಲ್ಕು ಜನ ಎಷ್ಟಂತ ಎತ್ತಿಡೋದು? ಎಲ್ಲ ಅವ್ರಿಗೆ ಒಂದು ದಿನ ಆದರೆ ನೆಕ್ಸ್ಟ್ ಡೇ ಬರೋದೇ ಇಲ್ಲ, ನೆಕ್ಸ್ಟ್ ಡೇ ಬರೋಲ್ಲ ಅವರು. ನೀವು ನೂರ ಅದಕ್ಕೆ ನೋಡಿ ಎಲ್ಲ ಮುಂಚೆ ಎಲ್ಲ ನೂರು ಕೆ ಜಿ ಸಕ್ಕರೆ ಚೀಲ ಇತ್ತು, ಈಗೆಲ್ಲ ಇಪ್ಪತ್ತೈದು ಕೆ ಜಿ ಸಕ್ಕರೆ ಬಂದಿದ್ದಾವೆ, ಹೌದಲ್ವೋ? ಹಾಗೆ ಇದು ಇದು ನೂರ ಹತ್ತು ಕೆ ಜಿ ಆ ವೇಟು ದಿನ ಎತ್ತಿಡೋದು ಆಯ್ತು ಆಗಲ್ಲ. ಅದಕ್ಕೆ ರೋಬೋಟನ್ನೇ ಎತ್ತಿಡುತ್ತೆ, ರೋಬೋಟನ್ನೇ ಕೆಲಸ ಮಾಡುತ್ತೆ. ಈ ಕಾರ್ ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಇದೆಯಲ್ಲ, ಸೇಮ್ ಅದೇ. ಅದಕ್ಕೆ ಇಪ್ಪತ್ತೈದು ರೋಬೋಟನ್ನು ಜರ್ಮನಿಯಿಂದ ತರಿಸಿದ್ದೀವಿ, ಬಂದಿದೆ, ಎಲ್ಲ ಅಸೆಂಬ್ಲಿ ಮಾಡ್ತಾ ಇದ್ದಾರೆ, ಫ್ಯಾಕ್ಟ್ರಿ ಒಳಗೆ ಅಸೆಂಬ್ಲಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಏಪ್ರಿಲ್ ಮೇದಾಗ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ ಫ್ಯಾಕ್ಟ್ರಿ ನೋಡೋಕ್ಕೆ. ಅದೊಂದು ಉತ್ಕೃಷ್ಟ, ಅದು ಭಾಳ ಭಾಳ ಮಹತ್ವದ ಒಂದು ಫ್ಯಾಕ್ಟ್ರಿ ನಾವು ಹಾಕ್ತಾ ಇದ್ದೀವಿ. ಭಾಳ ರಿಸ್ಕ್ ತೊಗೊಂಡು ರಿಸ್ಕ್ ತೊಗೊಂಡಿದ್ದೀವಿ, ಇನ್ವೆಸ್ಟ್ಮೆಂಟ್ ಮಾಡ್ಕೋತಾ ಇದ್ದೀವಿ. ಒಂದು ಮುಂದಿನ ಜನ ಇದ್ರೊಳಗಡೆ ಈ ರೇಟ್ ಕಡಿಮೆ ಆತಂದ್ರೆ ಇನ್ನೂ ಜಾಸ್ತಿ ಕೊಡಲಿಕ್ಕೆ ನನಗೂ ಪ್ರೋತ್ಸಾಹ ಆಗುತ್ತೆ. ಇದು ನೋಡಿ, ಇಂಪೋರ್ಟ್ ಮಾಡಿದ್ದೀವಿ. ಈಗ ಇಂಪೋರ್ಟ್ ಮಾಡಿದರೆ ರೇಟ್ ಜಾಸ್ತಿ ಆಗುತ್ತೆ, ಡ್ಯೂಟಿ ಗೀಟಿ ಅದೆಲ್ಲ ಅಲ್ಲಿಂದ ತರಿಸೋದು. ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ ಅರ್ಧ ರೇಟಿಗೆ ರೆಡಿ ಆಗುತ್ತೆ. ಅರ್ಧ ರೇಟಿಗೆ ರೆಡಿ ಆತಂದರೆ ನಾ ಇಪ್ಪತ್ತೈದು ಕೊಡೋದು ನೂರು ಕೊಡ್ತಾ ಇರ್ತೀನಿ. <laughs> ಆಯ್ತಾಯ್ತಾ?
ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಚಿಕ್ಕೋಡಿಯ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿ ಮಾತನಾಡಿ, ಗಳಿಸಿದ ಸಂಪತ್ತಿನಲ್ಲಿ ಸಮಾಜಮುಖಿ ಕಾರ್ಯಗಳಿಗೆ ದಾನ ಮಾಡಬೇಕು. ಉದ್ಯಮಿ Mahesh Bellada ಅವರು ಇಂತಹ ಕಾರ್ಯಗಳನ್ನ ಮಾಡುತ್ತಿರುವುದಕ್ಕೆ ಹೆಮ್ಮೆಪಟ್ಟರು.
ಒಬ್ಬ ತಾಯಿ ಮಗನಿಗೆ ಹೇಳಿದ್ಲಂತ, ತಮ್ಮ ಮನ್ಯಾಗಿದ್ರೆ ನೀನು ಶಾಣೆ ಆಗೋದಿಲ್ಲ, ಮತ್ತು ಬಡತನ ಬಹಳ, ನೀನು ಬೇರೆ ಕಡೆ ಹೋಗಿಬಿಡು, ಮನೆ ಬಿಟ್ಟು ಹೋಗು ಅಂತ ತಾಯಿನೇ ಮಗನಿಗೆ ಹೇಳಿದ್ಲಂತ. ಅವ ತಾಯಿ ಹೇಳಿದ ಕೂಡಲೇ ಮಗ ಅಂದ, ಆಯ್ತು ಅಂತೇಳಿ ಹೊಂಟ, ಮನೆನ ಬಿಟ್ಟು ಊರು ಬಿಟ್ಟು ಹೊಂಟ. ಅವಾಗ ತಾಯಿ ಒಂದು ಮಾತನ್ನು ಹೇಳ್ತಾಳೆ, ನೀ ಯಾವುದೇ ಊರಾಗಿರು ಎಲ್ಲೇ ಇರು, ನನ್ನೊಂದು ಮಾತು ಪಾಲಿಸ್, ಒಂದು ಮಾತು ಪಾಲಿಸ್ ಅನ್ಲಕ್ಕೆ. ಏನದು ಅಂದವ. ಇಲ್ಲಿ ತನಕ ನಿಂದ ಪಾಲಿಸೇನಿ, ಇನ್ನೇನು ಪಾಲಿಸೋದು ಹೇಳಂದವ. ಆಗ ಕೇಳ್ತಾಳೆ, ಬೆಳಗ್ಗೆ ಏಳು ಹೊತ್ನ್ಯಾಗ ನಕ್ಕೋತ ಏಳು, ಮಲಗು ಹೊತ್ನ್ಯಾಗ ನಕ್ಕೋತ ಮಲ್ಕೋ. Begin your day with a smile, end your day with a smile. Your life will become a heaven ಅಂತ ಒಂದು ಮಾತದೆ. ಏಳು ಹೊತ್ನ್ಯಾಗೂ ನಕ್ಕೋತ ಏಳಬೇಕು, ಮಲಗುವಾಗೂ ನಕ್ಕೋತ ಮಲ್ಕೊಂಡ್ರೆ ನಿನ್ನ ಜೀವನ ಸ್ವರ್ಗ ಆಗ್ತದೆ ಅಂತ ತಾ ಹೇಳಿದ್ಲು. ಆ ಕೆಲಸ ಮಾಡಿ ಅವನು ಭಾಳ ದೊಡ್ಡ ಮನುಷ್ಯ ಆದಂತೆ. ಇದು ಬೇರೆ ಕತೆ ಯಾರ್ದಲ್ಲ, ಇದು Mahesh Bellada ಅವ್ರದ್ದೇ ಇದು. ಅವರು ಯಾವಾಗಲೂ ನಕ್ಕೋತ ಇರ್ತಾರೆ, ಬೆಳಿಗ್ಗೆ ಎದ್ದು ನಕ್ಕೋತಾನೆ ಆಫೀಸ್ಗೆ ಹೋಗ್ತಾರೆ, ನಕ್ಕೋತನ ಮನೆಗೆ ಬರ್ತಾರೆ. ಆ ಮಧ್ಯ ಭಾಗದಲ್ಲಿ ಎಷ್ಟೇ ಕೆಲಸ ಮಾಡಿದ್ರು ಟೆನ್ಷನ್ ಇದ್ರೂ ಕೂಡ ಅದನ್ನೆಲ್ಲ ಮರೆತು ಬಿಡ್ತಾರೆ. ಮನುಷ್ಯ ಯಾವಾಗಲೂ ನಕ್ಕೋತಿದ್ರೆ ಏನೆಲ್ಲ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಅವರದ್ದು ಗೊತ್ತಾಗ್ತದೆ. ಇವತ್ತು ನಾವು ಮಾತನಾಡಬಾರದು, ನಮ್ಮ ಕೆಲಸಗಳು ಮಾತನಾಡಬೇಕು ಅಂತ ಒಂದು ಸ್ಲೋಗನ್ ಅದೇ. ನಾವು ಮಾತಾಡಕ್ಕೆ ಹೋಗಬಾರ್ದು. ಮತ್ತು ಇಲ್ಲಿ ತನಕ ನಾವು ಯಾರೂ ಮಾತಾಡೇ ಇಲ್ಲ. ನಾವು ವೇದಿಕೆ ಮೇಲೆ ಇದ್ದವ್ರು ಮಾತಾಡ್ಬೇಕು ಎಲ್ಲ ಕಡೆ ಫಂಕ್ಷನ್ದಾಗ. ಇಲ್ಲಿ ನಾವು ಮಾತಾಡಿ ಭಾಳ ಮಂದಿ ಮಾತಾಡಲಿ, ಶಿಕ್ಷಕರು ಭಾಳ ಮಾತಾಡಿದ್ರು, ನನಗೆ ಗೊತ್ತಾಯ್ತು. ಮತ್ತು ನಾವು ಈಗ ಇದು ಉಲ್ಟಾಗೈತೇನ್ರಿ ಸರ್ ಎಣ್ಣೆ ವೇದಿಕೆ ಆ ಕಡೆ ಇಲ್ಲಿ ಬರ್ಬೇಕಾಗಿತ್ತು, ನಾವು ಆ ಕಡೆ ಹೋಗ್ಬೇಕಾಗಿತ್ತು. ಇಲ್ಲಿ ಯಾರೂ ಮಾತಾಡೋರಿಲ್ಲ. ನನಗೂ ಮಾತಾಡಕ್ಕೆ ಬರೋದಿಲ್ಲ, ಆದ್ರೂ ಮಾತಾಡ್ಬೇಕಾಗಿತ್ತು ಎರಡು ಮಾತ. ಇಲ್ಲಿ ತಾಸು ತಾಸು ಮಾತಾಡೋರು ಬಂದು ಕೂತಾರೆ ಇಲ್ಲೆಲ್ಲ ಶಿಕ್ಷಕರಿದ್ದಾರೆ. ಹೀಗಾಗಿ ಸ್ಲೋಗನ್ ಹೇಳ್ತದೆ, ನಾವು ಮಾತನಾಡಬಾರದು, ನಮ್ಮ ಕೆಲಸ ಮಾತಾಡಬೇಕು. ಆ ಕೆಲಸವನ್ನ Mahesh Bellada ಮಾಡಕತ್ತಿದ. ಅವ್ರ ಕೆಲಸ ಮಾತಾಡಕತ್ತ ಈ ಭಾಗದೊಳಗೆ. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಪ್ರಥಮೇನಾರ್ಜಿತಂ ವಿದ್ಯಾ, ದ್ವಿತೀಯೇನಾರ್ಜಿತಂ ಧನಂ, ತೃತೀಯೇನಾರ್ಜಿತಂ ಪುಣ್ಯ, ಚತುರ್ಥಂ ಕಿಂ ಕರಿಷ್ಯತಿ ಅಂತ ಕರಿತಾನ ನಾವು. ಮನುಷ್ಯನ ಬದುಕಿನ ಆಯುಷ್ಯವನ್ನ ನಾಲ್ಕು ಭಾಗ ಮಾಡ್ತಾರೆ: ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಮುಪ್ಪಾವಸ್ಥೆ, ಮರಣಾವಸ್ಥೆ. ಬಾಲ್ಯಾವಸ್ಥೆಯನ್ನು ಇಪ್ಪತ್ತೈದು ವರ್ಷ ಹಿಡಿದ್ರೆ ಏನು ಸಂಪಾದನೆ ಮಾಡಬೇಕಂದ್ರೆ ವಿದ್ಯಾ ಸಂಪಾದನೆ ಮಾಡಬೇಕು, ವಿದ್ಯಾ ಗಳಿಸ್ಬೇಕು ಅಂತಾರ ಅವ್ರು, ಅದಕ್ಕೆ ಮೀಸಲಿರಬೇಕು. ಆಮೇಲೆ ಇಪ್ಪತ್ತೈದು ವರ್ಷ ಗೃಹಸ್ಥಾಶ್ರಮಕ್ಕೆ ಹೋದಾಗ, ಯೌವನಕ್ಕೆ ಹೋದಾಗ ಅಲ್ಲಿ ಹಣ ಗಳಿಸ್ಬೇಕು. ಹೆಂಗೆ ಹಣ ಗಳಿಸ್ಬೇಕು?
ಯಾರ್ದಾರು ತಲೆ ಹೊಡೆದಲ್ಲ, ಮತ್ತು ಸತ್ಯ, ಧರ್ಮ, ನ್ಯಾಯ, ನೀತಿ ಹಣ ಗಳಿಸ್ಬೇಕು. ಇವತ್ತು ನಮ್ಮ ದೇಶದ ಜಗತ್ತಿನೊಳಗೆ ಶ್ರೀಮಂತರದ್ದು ಲಿಸ್ಟ್ ಬದಲಿ ಆಕೋತ ಹೋಕತಿ, ಹೌದಾ? ಈ ವರ್ಷ ಇದ್ದವ ಮುಂದೆ ವರ್ಷ ಇರಂಗಿಲ್ಲ, ಅವ ಅವ ಸೆಕೆಂಡ್ ಆಗಿರ್ತಾನೆ. ಒಂದ್ ನಂಬರ್ ಇದ್ದವ ಟೆನ್ ನಂಬರ್ ಆಗಿರ್ತಾನೆ, ಟೆನ್ ನಂಬರ್ ಇದ್ದ ಒನ್ ನಂಬರ್ ಆಗಿರ್ತಾನೆ. ಇವ್ರು ಶ್ರೀಮಂತರು, ಇವ್ರು ಜಗತ್ತಿನ ಶ್ರೀಮಂತರು, ಇವ್ರು ಹೆಚ್ಚುಕಮ್ ಆಗ್ತಾರ. ಹೃದಯ ಶ್ರೀಮಂತರು ಇರ್ತಾರಲ್ಲ, ಹೆಚ್ಚುಕಮ್ ಆಗೋದಿಲ್ಲ ಅವರು. Mahesh Bellada ಶ್ರೀಮಂತರಲ್ಲ, ಹೃದಯ ಶ್ರೀಮಂತರು ಅನ್ನೋದನ್ನ ನಾವು ಮರಿಬಾರ್ದು. ಅದಕ್ಕೆ ಹೇಳ್ತಾರೆ, ಹಣವನ್ನು ಹೆಂಗೆ ಗಳಿಸ್ಬೇಕು ಅಂದ್ರೆ ಅದನ್ನು ದುಡ್ದ ಗಳಿಸ್ಬೇಕು, ಕಷ್ಟಪಟ್ಟು ಗಳಿಸ್ಬೇಕು. ನಾನು ಬೆಂಗಳೂರು ಹೋಗಿದ್ದೆ, ಅವ್ರ ಮನೆಗೊಮ್ಮೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅವರು ನಾನು ಪೂಜಾ ಗೀಜಾ ಮನೆ ಭಾಳ ಸಂಸ್ಕಾರ ಅದೇ. ಬೆಳಿಗ್ಗೆ ಎದ್ದ ಕೂಡಲೇ ಅವ್ರು ಸ್ನಾನ ಪೂಜೆ ಮಾಡ್ಕೊಂಡು ಪೂ- ದೇವ್ರ ಪೂಜೆ ಮಾಡಿ ಕೆಲಸ ಹೋಗ್ತಾರೆ. ನಾವು ಹಂಗಲ್ಲ, ಏ ನಮಗೆ ಕೆಲಸ ಭಾಳ ತಿಳ್ಕೊಂಡು ದೇವ್ರ ಕಡೆ ಹೋಗಂಗಿಲ್ಲ ನಾವು. ಕೆಲಸ ಮಾಡ್ತಾರೆ ನಮ್ಗೆ. ಕೆಲಸ ಮಾಡಕ್ ಬೇಡ, ಹಂಗೆ ಕೆಲಸ ಮಾಡಬೇಕು. ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ತಾರೆ, ಆದರೂ ಸ್ನಾನ ಪೂಜಾ ಲಿಂಗ ಪೂಜೆ ಮಾಡ್ಕೊಂಡೆ ಕೆಲಸ ಹೋಗ್ತಾರೆ. ನಾ ಭಾಳ ಖುಷಿ ಅನಿಸ್ತಾವ. ಮನ್ಯಾಗ ಒಂದು ದಿವಸ ಇದ್ದೆ ನಾನು. ಅವ್ರ ಮನ್ಯಾಗ ರಟಾಲ ಎಲ್ಲ ಮನ್ಯಾಗೆಲ್ಲನೂ ಆ ಸಂಸ್ಕಾರ ಇರ್ತಕ್ಕಂಥವ್ರು. ಆಮೇಲೆ ಆ ಕೆಲಸ ಮಾಡೋ ಜೊತೆಗೇನೆ ಮನೆ ಸಂಸ್ಕಾರ ಭಾಳ ಮುಖ್ಯ ಬೆಳೆಸ್ತಕ್ಕಂಥ, ಭಾಳ ಮುಖ್ಯವಾಗಿರ್ತಕ್ಕಂಥ.
ಕಾರ್ಯಕ್ರಮದಲ್ಲಿ ಬಿಆರ್ಸಿ ಬಸವರಾಜ್ ಕಾಂಬಳೆ, ಪ್ರಾಚಾರ್ಯ doctor Mahendra K R, Heera sugars ನಿರ್ದೇಶಕ ಸುರೇಶ್ ಬೆಲ್ಲದ್, ಡಾಕ್ಟರ್ ಪ್ರಕಾಶ್ ಬೆಲ್ಲದ್, ರಮೇಶ್ ಬೆಲ್ಲದ್, ಶಿವಪ್ಪ ಹುದ್ದಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.